ಹೀಗೆ ಬೆನ್ನಿಗೆ ಆಕ್ಸಿಜನ್ ಸಿಲಿಂಡರ್ ಕಟ್ಕೊಂಡು ಕುಳಿತಿರೋ ವ್ಯಕ್ತಿ ಸರ್ಕಾರದ ರಕ್ಷಣಾ ಪಡೆಯವರಲ್ಲ ಅಥವಾ ಸ್ಕೂಬಾ ಡೈವಿಂಗ್ ಮಾಡಲು ಕೂತವರಲ್ಲ. ಬದಲಾಗಿ ಆಕಸ್ಮಿಕವಾಗಿ ನೀರಿನಲ್ಲಿ ಬಿದ್ದು ಪ್ರಾಣ ಕಳೆದುಕೊಂಡವರ ಮೃತದೇಹ ಹುಡುಕಲು ಹೊರಟಿರುವ ಅಸಾಮಾನ್ಯ ಸಾಹಸಿಗ. ಹೆಸರು ಈಶ್ವರ್ ಮಲ್ಪೆ. ಕರಾವಳಿ ಜಿಲ್ಲೆಗಳಾದ ಮಂಗಳೂರು, ಉಡುಪಿ ಹಾಗೂ ಕಾರವಾರ ಭಾಗಗಳಲ್ಲಂತೂ ಈ ಹೆಸರು ಚಿರಪರಿಚಿತ. ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ ಆನಂದಪುತ್ರನ್ ಮತ್ತು ಬೇಬಿ ಕರ್ಕೆರ ದಂಪತಿಗೆ ಜನಿಸಿದ ಈಶ್ವರ್ ಕಿತ್ತು ತಿನ್ನುವ ಬಡತನದಿಂದಾಗಿ ಹೈಸ್ಕೂಲ್ ಮೆಟ್ಟಿಲನ್ನು ಹತ್ತಲಾಗಲಿಲ್ಲ. ಆದರೆ ತನ್ನೂರಿನ ಬಲರಾಮ ದೇವಾಲಯದ ಕೆರೆಯಲ್ಲಿ ಈಜು ಹೊಡೆಯೋದನ್ನ ಮಾತ್ರ ಬಿಡಲಿಲ್ಲ. ಹೀಗೆ ತಾನು ಬಾಲ್ಯದಲ್ಲಿದ್ದಾಗ ಕಲಿತ ಈಜು ಮುಂದೊಂದು ದಿನ ನೂರಾರು ಜನರ ಪ್ರಾಣ ರಕ್ಷಿಸಲು ಕೈ ಹಿಡಿಯುತ್ತೆ ಅಂತ ಸ್ವತಃ ಈಶ್ವರ್ ಮಲ್ಪೆಗೂ ಅಂದಾಜಿರ್ಲಿಲ್ಲ. ಮಲ್ಪೆ ಬಂದರಿನಲ್ಲಿ ಬೋಟ್ಗಳಿಗೆ ನೀರು ಸರಬರಾಜು ಮಾಡಲು ಬರ್ತಿದ್ದ ಟೆಂಪೋಗಳು ಆಗಾಗ ಆಯ ತಪ್ಪಿ ನೀರಿಗೆ ಬಿದ್ದಾಗ ಈಶ್ವರ್ ಮಲ್ಪೆ ತನ್ನ ಈಜಿನ ಕೌಶಲ್ಯದಿಂದ ನೀರಿಗೆ ಬಿದ್ದವರನ್ನ ಕಾಪಾಡ್ತಿದ್ರು. ಮುಂದೆ ಅದನ್ನೇ ಹವ್ಯಾಸಿ ವೃತ್ತಿಯನ್ನಾಗಿಸಿಕೊಳ್ಳೋ ಮೂಲಕ ಇವತ್ತು ರಾಜ್ಯಾದ್ಯಂತ ಜನರ ಜೀವರಕ್ಷಕರಾಗಿದ್ದಾರೆ ಈಶ್ವರ್ ಮಲ್ಪೆ. ಇಲ್ಲಿವರೆಗೂ ಜಲಕಂಟಕಕ್ಕೆ ಸಿಲುಕಿದ್ದ ಇಪ್ಪತ್ತಕ್ಕೂ ಅಧಿಕ ಜನರನ್ನ ರಕ್ಷಿಸಿದ್ದಾರೆ. ಇನ್ನು ಶವ ಮೇಲೆತ್ತಲಾಗದಂತ ಪರಿಸ್ಥಿತಿಯಲ್ಲೂ ಇದುವರೆಗೂ ಸುಮಾರು ಮುನ್ನೂರಕ್ಕೂ ಹೆಚ್ಚು ಶವಗಳನ್ನ ಮೇಲಕ್ಕೆತ್ತಿರುವ ಈ ಗಟ್ಟಿಗುಂಡಿಗೆಯ ಸಾಹಸಿ ಈಶ್ವರ್ ಮಲ್ಪೆ ಅವರಿಗೆ ಎಲ್ಲರೂ ತಲೆಬಾಗಲೇಬೇಕು. ಪತ್ನಿ ಹಾಗೂ ಇಬ್ಬರು ಅನಾರೋಗ್ಯ ಮಕ್ಕಳೊಂದಿಗಿರುವ ಈಶ್ವರ್ ಮಲ್ಪೆ ಅವರಿಗೆ ಅದ್ಯಾರೇ ಆಗಿರ್ಲಿ, ಸಮಯ ಎಷ್ಟೇ ಆಗಿರ್ಲಿ, ಒಂದು ಕರೆ ಮಾಡಿದರೆ ಸಾಕು, ತಮ್ಮ ಸಮಸ್ಯೆಗಳನ್ನೆಲ್ಲ ಬದಿಗೊತ್ತಿ ಕಷ್ಟದಲ್ಲಿದ್ದವರ ಪ್ರಾಣ ಕಾಪಾಡಲು ತಕ್ಷಣ ಹೊರಟು ಬಿಡ್ತಾರೆ. ಹಾಗಾಗಿಯೇ ಈಶ್ವರ್ ಮಲ್ಪೆ ಈಗ ಅದೆಷ್ಟೋ ಜನರ ಪಾಲಿಗೆ ಆಪದ್ಬಾಂಧವನಾಗಿದ್ದಾರೆ. ತಮ್ಮ ನಿಸ್ವಾರ್ಥ ಸೇವೆಯ ಮೂಲಕ ಸಂಕಷ್ಟದಲ್ಲಿರುವವರ ಪ್ರಾಣ ಕಾಪಾಡಲು ಪಣ ತೊಟ್ಟು ನಿಂತಿರುವ ಈ ಅಸಾಮಾನ್ಯ ಸಾಧಕ ಈಶ್ವರ್ ಮಲ್ಪೆ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ಟಿವಿ ನೈನ್ ನವನಕ್ಷತ್ರ ಗೌರವಕ್ಕೆ ಭಾಜನರಾಗಿದ್ದಾರೆ.